Hi hello, welcome to my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರೋ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಹಾಗೆಯೇ ಇವತ್ತು ನಾನು ಹೊಸ ಟಿಪ್ಸ್ನೊಂದಿಗೆ ನಾನು ಬಂದಿದ್ದೇನೆ. ನೀವು ಉಪಯೋಗಿಸಿ, ನೀವು ನೋಡಿ, ವಿಡಿಯೋವನ್ನು ಫುಲ್ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿದೆ ಅಂತೇಳಿ. kumbalakayi juce ಮಾಡ್ತಾ ಇದ್ದೇನೆ ನೋಡಿ, ತುಂಬ ಆರೋಗ್ಯಕರವಾದ. ಹಾಗೆಯೇ ಯಾರು ತೆಳ್ಳಗಿರ್ತೀರೋ, ದಪ್ಪಗಿದ್ದವ್ರು ತೆಳ್ಳಗಾಗಬೇಕು ಅಂತ ಅಂದ್ಕೋತಾ ಇದ್ರು ಅವರು ಈ ಜ್ಯೂಸನ್ನು ಮಾಡಿ ಕುಡೀರಿ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಜ್ಯೂಸನ್ನು ಮಾಡಿ ಕುಡಿಬೇಕು. ಮಧ್ಯಾಹ್ನ ತನಕ ಖಾಲಿ ಹೊಟ್ಟೆಯಲ್ಲಿ ಇರಬೇಕು. ಅದು ಜ್ಯೂಸ್ ಕುಡಿದು ಏನು ತಿನ್ನಬಾರ್ದು, ಮಧ್ಯಾಹ್ನನೇ ಊಟ ಮಾಡಬೇಕು. ತುಂಬ ಉಷ್ಣ ಶರೀರದವ್ರಿಗಂತೂ ತುಂಬ ಇದು ತಂಪು ಕೊಡುತ್ತೆ, ಅವರಿಗೂ ಆಗುತ್ತೆ. ಅಂದರೆ ಕುಂಬಳಕಾಯಿ ನಮ್ಮ ಜೀವಕ್ಕೆ ತುಂಬ ಒಳ್ಳೆಯದು. ಇದರ ಸಾಂಬಾರಂತೂ ಸೂಪರ್ ಆಗುತ್ತೆ. ಈ ಜ್ಯೂಸ್ ಇಷ್ಟ ಆದರೆ ನಿಮಗೆ ಲೈಕ್ ಆ್ಯಂಡ್ ಕಮೆಂಟ್ ಹಾಕಿ, ಹಾಗೆಯೇ ಶೇರ್ ಕೊಡಿ. ನೀವು ಉಪಯೋಗಿಸಿ ನೋಡಿ, ಜಸ್ಟ್ ಒಂದು ತಿಂಗಳು ಮಾಡಿ ನೋಡಿ ಇದೇ ಥರ. ನಾನಿವಾಗ ಕುಂಬಳಕಾಯಿ ಅದರ ಬೀಜ ತೆಗೆದು ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ನಾನು ಮಿಕ್ಸಿಯಲ್ಲಿ ಹಾಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಹಾಗೆಯೇ ನಾವು ಬಿಸಿ ನೀರು ಇಟ್ಟಿರ್ತೇವಲ್ವ, ಅದು ತಣ್ಣಗಾಗಿರುತ್ತಲ್ವ, ಆ ನೀರನ್ನು ಉಪಯೋಗಿಸಬೇಕು. ಇದಕ್ಕೆ ಉಪ್ಪು ಹಾಕೊಂಡೆ ನೋಡಿ. ಇವಾಗ ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕೊಳ್ಳುವ. ಹಾಗೆಯೇ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಆರೋಗ್ಯಕರವಾದ kumbalakayi juce. ಹಾಗೆಯೇ ಕುಂಬಳಕಾಯಿ ಸಾಂಬಾರು ಅಷ್ಟೇ, ಯಾವ ಗ್ಯಾಸ್ಟ್ರಿಕ್ಕೂ ಆಗಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಕುಂಬಳಕಾಯಿ ಆದಷ್ಟು ಜಾಸ್ತಿ ಉಪಯೋಗಿಸಿ, ನಮ್ಮ ಶರೀರಕ್ಕೆ ತಂಪು ಕೊಡುತ್ತೆ. ಹಾಗೆಯೇ ಇವಾಗ ತುಂಬ ಬಿಸಿಲಲ್ವ, ಈಗಿನ ಟೈಮ್ಗಂತೂ ಸೂಪರಾಗಿರುತ್ತೆ. ದಪ್ಪಗಿದ್ದವರು ತೆಳ್ಳಗಾಗ್ತಾರೆ, ಮಾಡಿ ಕುಡೀರಿ ನೋಡಿ. ನಾವು ಮಾಡಿ ಉಪಯೋಗಿಸ್ತಾ ಇರ್ತೀವಿ. ನನಗೆ ಗೊತ್ತಿರುವ ಟಿಪ್ಸನ್ನು ನಾನು ಹೇಳಿಕೊಡ್ತಾ ಇರ್ತೀನಿ, ವಿಡಿಯೋ ಹಾಕ್ತಾ ಇರ್ತೀನಿ. ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಇವಾಗ ಜ್ಯೂಸ್ ರೆಡಿಯಾಗಿದೆ ನೋಡಿ. ಹೆಚ್ಚು ಏನು ಖರ್ಚಿಲ್ಲ, ಹಂಗಂದರೆ ಹೆಚ್ಚೇನು ಇದಕ್ಕೇನು ಸಾಮಾನು ಅದೇನೆಲ್ಲ ಬೇಕಾಗಿಲ್ಲ. ನಾರ್ಮಲಾಗಿ ಮನೆಯಲ್ಲೇ ಮಾಡ್ಕೋಬೋದು.
ಬೆಳಿಗ್ಗೆ ಎದ್ದ ತಕ್ಷಣ ಕುಡೀರಿ ಮಾತ್ರ. ಯಾರ್ಯಾರಿಗೆ ಇಷ್ಟ ಆಯಿತೋ ಈ ಜ್ಯೂಸ್ ಕಮೆಂಟ್ ಹಾಕಿ. ಹಾಗೆಯೇ ನಾನು ಇವತ್ತು ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸಿಯಾಳ ಇದೆ ಅಲ್ವಾ, ಸಿಯಾಳದ ನೀರನ್ನು ನಾವು ತೆಗೆದು ಅದಕ್ಕೆ ಲಿಂಬೆ ಹುಳಿ ಹಾಕಿ ಕುಡಿದರೆ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದು. ಬಿಸಿಲಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಿಯಾಳ ನೀರಿಗೆ ಲಿಂಬೆ ಹುಳಿ ಹಾಕಿ ಕುಡಿದರೆ ಈ ಟಿಪ್ಸನ್ನು ನೀವು ಉಪಯೋಗಿಸಿ. ಈ ರೆಸಿಪಿಯನ್ನು ಯಾರ್ಯಾರಿಗೆ ಇಷ್ಟ ಆಯಿತು ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎರಡು ರೆಸಿಪಿ ಹೇಳಿಕೊಟ್ಟಿದ್ದೇನೆ, ನೀವು ಟ್ರೈ ಮಾಡಿ. ನಾನು ಟ್ರೈ ಮಾಡ್ತಾ ಇರ್ತೀನಿ, ಕುಡಿತಾ ಇರ್ತೀವಿ ನಾವು. ನಮ್ಮ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಕಷಾಯ ಜ್ಯೂಸು ಎಲ್ಲ ಆಗ್ತಾನೇ ಇರುತ್ತೆ. ನಮ್ಮ ಅಮ್ಮ ಅಂತೂ ಮಾಡ್ತಾನೆ ಇರ್ತಾರೆ. ನೋಡಿ, ಸೀಯಾಳದ ಜ್ಯೂಸೂ ರೆಡಿಯಾಗಿದೆ. ಇದೇ ಥರ ನೀವು ಮಾಡಿ ಕುಡೀರಿ. ಇನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. Thank you for watching all. Bye bye. Thank you friends. Thank you all. Bye bye. Next ವಿಡಿಯೋದೊಂದಿಗೆ ಸಿಗುವ. Bye all.